ಕರಿಯಮ್ಮ ಅವ್ರು ಬರ್ತಾರಪ್ಪ, ಕರಿಯಮ್ಮ ಕರಿಯಮ್ಮ ಅವ್ರು ಬರ್ತಾರೆ ದೇವ್ರ Yes sir, yes sir.
ಹಾಂ ಸರ್, Sir ಚೂರು ಮೇಲೆ ಸರ್.
Sir ಮುಂದೆ ಬನ್ನಿ ಸರ್, ಒಂದ್ ಸ್ವಲ್ಪ ಸರ್ ಮುಂದೆ ಬನ್ನಿ sir.
Sir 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 Nikhil sir, ಚೂರು ಮುಂದೆ ಬ್ಯಾಕ್ ಗ್ರೌಂಡ್.
ಆಯ್ತಣ್ಣ, ಓಕೆ ಅಣ್ಣ, thank you ಅಣ್ಣ, thank you. ಐದು ಗ್ಯಾರಂಟಿಯ ಒಂದು ಹಿನ್ನೆಲೆಯಲ್ಲಿ ರಾಜ್ಯದ ಜನತೆ ಅವ್ರಿಗೆ ಆಶೀರ್ವಾದವನ್ನು ಮಾಡಿದ್ರು.
ಅಣ್ಣ, ಮೊಬೈಲ್ ಇಟ್ಕೊ. ಕಟ್ ಮಾಡು, ಕಟ್ ಮಾಡು, ಕಟ್. ಯಾಕೆ ಮಖಕ್ಕೆ ಇಟ್ಕೊಂಡದೆ?
ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಮನಗರ ಜಿಲ್ಲೆಯ ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಬಹಿರಂಗ ವೇದಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ನಾವೆಲ್ಲ ಗಮನಿಸಬಹುದು.
ಇಬ್ರು ಒಂದೊಂದ್ ಕೈ ಒಂದೇ ಕಡೆ ಇಟ್ಟಿದ್ರು. ಇಲ್ಲ, ಸಂಜೆ ಅವ್ರು ಒಂಚೂರು ಹಿಂದೆ ಬನ್ನಿ.
ಒಂದು ಇಲ್ಲಿ ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ,
ಏ, ಅವ್ನ್ ಲೋಗ ಹಿಡ್ಕೊಂಡು ಬಿಡಬಾರ್ದು ಮರೆ.
ಲೋಕಸಭಾ ಚುನಾವಣೆಯ ದೃಷ್ಟಿಕೋನದಲ್ಲಿ ಇಟ್ಕೊಂಡು Congress ನ ಮುಖಂಡರುಗಳು, Congress ನ ನಾಯಕರುಗಳು ಹಲವಾರು ಸಂದರ್ಭದಲ್ಲಿ ಗ್ಯಾರಂಟಿಯನ್ನ ಮುಂದಿಟ್ಕೊಂಡು ಮುಂದೆ ನಮ್ಗೆ ನೀವು ಮತ ಹಾಕ್ಲಿಲ್ಲ ಅಂತಕ್ಕಂಥದ್ದಾದ್ರೆ ಚುನಾವಣೆ ಸಂದರ್ಭದಲ್ಲಿ ಈ ಗ್ಯಾರಂಟಿಗಳನ್ನ ಸಂಪೂರ್ಣವಾಗಿ ರದ್ದುಗೊಳಿಸ್ತೀವಿ ಅಂತಕ್ಕಂಥ ಒಂದು ಬ್ಲ್ಯಾಕ್ ಮೇಲ್ ಸಂಸ್ಕೃತಿಯನ್ನ ಇವತ್ತು Congress ನ ನಾಯಕರುಗಳು, ಮುಖಂಡರುಗಳೇನು ಪ್ರಾರಂಭ ಮಾಡಿದ್ದಾರೆ.
ಯಾವಾಗ್ಲೂ ಹಂಗೆ ಮಾಡ್ತಾರೆ. ಹಿಂದೆ ಬರುತ್ತೆ ಅಂತ. ಸಂಜೆ ಹಿಂದೆ ಬನ್ನಿ ಒಂಚೂರು. ಒಂದೇ ಕಾಲಲ್ಲಿ ಅವ್ರು. ಕ್ರಾಸಾಗಿ ನಿಂತ್ಕೊಂಡು.
ಇದು ನಿಜಕ್ಕೂ ಕೂಡ ಖಂಡನೀಯ ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆನಲ್ಲಿ. ಹಾಗಾಗಿ ಇವತ್ತು chief electoral officer Manoj Kumar ಅವ್ರಿಗೆ ಭೇಟಿ ಮಾಡಿ ಪಕ್ಷದ ಕಡೆಯಿಂದ ಒಂದು ದೂರನ್ನ ಕೊಟ್ಟಿದ್ದೇವೆ. ಇದನ್ನ ಬಹಳ ಒಂದು ಸೀರಿಯಸ್ ಆಗಿ ಪರಿಗಣನೆಗೆ ತಗೊಳ್ಬೇಕು ಅಂತಕ್ಕಂಥದ್ದು ಒಂದು ಪಕ್ಷದ ಪರವಾಗಿ ಮನವಿಯನ್ನ ಎಲ್ಲ ನಮ್ಮ ಪಕ್ಷದ ಶಾಸಕ ಮಿತ್ರರ ಜೊತೆ ಬಂದು ಮಾಡಿ.
ಸರ್, ಹಾಗೆ ನಿನ್ನೆ ಡಿ ಕೆ ಸುರೇಶ್ ಅವರು ಮಾತಾಡಿದ್ದಾರೆ. ಅಂದ್ರೆ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ ಆಗಿದೆ, ಇದೇ ರೀತಿ ಮುಂದೆ ಪ್ರತ್ಯೇಕ ದೇಶ ಬೇಕಾಗುತ್ತೆ ಅಂತಕ್ಕಂಥ ಒಂದು ಅನಿವಾರ್ಯ ಸೃಷ್ಟಿಯಾಗುತ್ತೆ, ಪ್ರತ್ಯೇಕ ದೇಶ ಸೃಷ್ಟಿಯಾಗುತ್ತೆ ಅಂತ ಮಾತಾಡಿದ್ದಾರೆ.
ದಕ್ಷಿಣ ಭಾರತ ಒಂದು ಪ್ರತ್ಯೇಕ ರಾಷ್ಟ್ರವಾಗಿ ಹೊರಹೊಮ್ಮಬೇಕು ಅಂತಕ್ಕಂಥ ಇನ್ಸೆನ್ಸಿಟಿವ್ ಹೇಳಿಕೆ ಏನಿದೆ, ಚುನಾಯಿತ ಪ್ರತಿನಿಧಿ, ಅದರಲ್ಲೂ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥವ್ರು, ಅತ್ಯಂತ ಜವಾಬ್ದಾರಿಯುತವಾದಂತ ಒಂದು ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಈ ರೀತಿಯಾದಂತ ಬಾಲಿಶವಾದಂತ ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಖಂಡನೀಯ ಆಯ್ತು.
ದೀಪು ಮೇಡಮ್. ನನಗೆ ಗೊತ್ತಲ್ಲ. ಇಲ್ಲ.
ಕಾರಣ, ಇವತ್ತು ಭಾರತವನ್ನ ಎರಡು ವಿಭಾಗಗಳಾಗಿ ಮಾಡಬೇಕು, ಬೇರೆ ದೇಶವನ್ನೇ ಮಾಡಬೇಕು ಅಂತಕ್ಕಂಥದ್ದಾದ್ರೆ ನಿಜಕ್ಕೂ ಇದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಅಂತಕ್ಕಂಥದ್ದು ಅರ್ಥ ಆಗೋದಿಲ್ಲ.
ಇಲ್ಲ. ತುಂಬಾ ಕ್ಲೋಸ್ ಆಗ್ಬಿಟ್ಟಿದೆ. ನಾನು
ದಯಮಾಡಿ ಈ ರೀತಿಯಾದಂತ ಹೇಳಿಕೆಗಳು ಮುಂದಿನ ದಿನಗಳಲ್ಲಿ ಯಾವುದೇ ಜನಪ್ರತಿನಿಧಿಗಳು ಕೊಡದೇ ಇರಲಿ ಅಂತಕ್ಕಂಥದ್ದು ದಯಮಾಡಿ ಮನವಿ ಮಾಡ್ತೀನಿ.
ನಾನು ಹೋಗಿ ಕಚ್ಕೊಂಡ್ಬಿಟ್ಟವನಪ್ಪ. ದೂರ ಇಟ್ಕೋಬೇಕು.
ಸರ್, ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಹೇಳಿದಂತ ಅರ್ಥ ಏನು ಅಂತ ಹೇಳಿದ್ರೆ, ಪದೇ ಪದೇ ರಾಜ್ಯಕ್ಕೆ ಒಂದು ಅನುದಾನ ಬಿಟ್ಟಾಗ ಅನ್ಯಾಯ ಆಗ್ತದೆ, ಇದನ್ನ ಸರಿ ಮಾಡಬೇಕು ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಸರ್, ಅನುದಾನ ವಿಚಾರದಲ್ಲಿ JDS ಸ್ಟ್ಯಾಂಡ್ ಏನು?
ಸಂಜೆ ಅವ್ರ ಒಂಚೂರು ಹಿಂದೆ ಬನ್ನಿ.
ಸರ್ ನೋಡಿ, I will tell you one thing.
ಯಾಕೆ ಹಂಗ್?
ಕೇಂದ್ರ ಸರ್ಕಾರದಿಂದ ಅನುದಾನಗಳು ಯಾವ ರೀತಿ ಫೈನಲೈಸೇಷನ್ ಆಗ್ತದೆ?
ಏಯ್, ಫ್ರೇಮಲ್ಲಿ ನೀವೇ ಬರ್ತಿದ್ದೀರಣ್ಣ, ಸ್ವಲ್ಪ ಹಿಂದೆ.
ಫೈನಾನ್ಸ್ ಕಮಿಷನ್ ಅಂತಕ್ಕಂಥದ್ದು it is a individual separate body ಅದು.
ಸೊ ನಿಮ್ಗೆ ಪಾಪ್ಯುಲೇಷನ್ ಬೇಸಿಸ್, ಆರ್ಥಿಕವಾಗಿ ರಾಜ್ಯಗಳು ಯಾವ ರೀತಿ ಹಿಂದುಳಿದಿರ್ತಕ್ಕಂಥದ್ದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಡೆವಲಪ್ಮೆಂಟಲ್ ವರ್ಕ್ಸ್ ಇರ್ಬೋದು, ಇದ್ರ ಮೇಲೆ ಅದೊಂದು separate body, independent body finance commission ಕೊಡ್ತಕ್ಕಂಥ ಒಂದು ರಿಪೋರ್ಟ್ ಏನು, ಆ ರಿಪೋರ್ಟ್ ಮೇಲೆ ಕೇಂದ್ರ ಸರ್ಕಾರ ತಗೊಳ್ತಕ್ಕಂಥ ಒಂದು ತೀರ್ಮಾನ ಇದೆ. ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಬಹಳ ಸೂಕ್ಷ್ಮವಾಗಿ ಒಂದು. ಆಮೇಲೆ ಎರಡ್ ಸಾವಿರದ ಒಂಬತ್ತರಿಂದ ಹದಿಮೂರು ಸಂದರ್ಭದಲ್ಲಿ ಯು ಪಿ ಎ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ದೇಶದಲ್ಲಿ ಮಾಜಿ ಪ್ರಧಾನಮಂತ್ರಿಗಳು ಮನಮೋಹನ್ ಸಿಂಗ್ ಅವರು ಕೊಟ್ಟಿರ್ತಕ್ಕಂಥ ಅನುದಾನ karnataka ತೆಗೀಲಿ, ಅವ್ರ ಹತ್ರನೇ ಇದೆ ಎಲ್ಲ.
ಬಾಯಲ್ಲಿ ಕೇಳಿದ್ರು ಬಿಡು.
ಇವತ್ತು ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕಳೆದ ಹತ್ತು ವರ್ಷದಿಂದ ಅವ್ರು ಎರಡು ಅವಧಿನಲ್ಲಿ ಕೊಟ್ಟಿರ್ತಕ್ಕಂಥದ್ದು ಒಂದು ಲಕ್ಷದ ಮೂವತ್ತೈದು ಸಾವಿರ ಕೋಟಿ ಐದು ವರ್ಷಕ್ಕೆ. ಈ ಒಂದು ಎರಡ್ ಸಾವಿರದ ಹದಿನಾರು ಹತ್ತೊಂಬತ್ತರ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರು ಕೊಟ್ಟಿರ್ತಕ್ಕಂಥದ್ದು ಒಂದು ಲಕ್ಷದ ಐವತ್ತೇಳು ಸಾವಿರ ಕೋಟಿ karnataka ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಒಂದು ಸಾವಿರ. ಇವತ್ತು ಅನುದಾನದ ವಿಚಾರವಾಗಿ ರಾಜ್ಯಕ್ಕೆ ಏನಾದ್ರೂ ಕೊರತೆ ಆಗ್ತಾ ಇದೆ ಅಂತಕ್ಕಂಥದ್ದು ಏನಾದ್ರೂ ಭಾವನೆಗಳಿದ್ದಂತ ಸಂದರ್ಭದಲ್ಲಿ ಇವತ್ತು Congress ಇವತ್ತು ನಮ್ಮ karnataka ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದೆ. ಇವತ್ತು ಪ್ರಧಾನ ಮಂತ್ರಿಗಳ ಒಂದು ಟೈಮ್ ನ ತಗೊಂಡು ಹೋಗಿ ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅವ್ರಿಗೊಂದು ಅರಿವು ಮೂಡಿಸಿ ಕುತ್ಕೊಂಡು ಒಳಗಡೆ ಒಂದು ಕ್ಲೋಸ್ ಡೋರ್ ಅಲ್ಲಿ ಚರ್ಚೆ ಮಾಡಿ ಜನಗಳ ಪರವಾಗಿ ಒಂದು ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡ್ಲಿ, ನಾವು ಸ್ವಾಗತ ಮಾಡ್ತೀವಿ ಅದನ್ನ. ಅದ್ ಬಿಟ್ಬಿಟ್ಟು ಈ ತರ ಇನ್ಸೆನ್ಸಿಟಿವ್ ಹೇಳಿಕೆಗಳು ಕೊಡ್ತಕ್ಕಂಥ ಸೂಕ್ತ ಅಲ್ಲ
ಸರ್, ಬರಗಾಲ ವಿಚಾರದಲ್ಲಿ ಇನ್ನೂ ಕೇಂದ್ರದಿಂದ ಅನುದಾನ ಬಂದಿಲ್ಲ ಸರ್. JDS ನ ಸ್ಟ್ಯಾಂಡ್ ಏನು ಸರ್? ಯಾಕಂದ್ರೆ ನೀವು ಕೂಡ ಈಗ BJP ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದೀರಾ. ಸೊ ಅದನ್ನ ಆದಷ್ಟು ಬೇಗ ಬಿಡುಗಡೆ ಆಗ್ಬೇಕು ಅನ್ನೋ ಕೇಂದ್ರ ಸರ್ಕಾರಕ್ಕೆ ನೀವೇನು ಒತ್ತಡ ಹಾಕ್ತೀರಾ? ಒತ್ತಾಯ ಹಾಕ್ತೀರಾ?
ಸರ್. ಸರ್, ಇದು ಮಾನ್ಯ ದೇವೇಗೌಡರು ಸಾಹೇಬರು ಎಂದೂ ಕೂಡ ನಮ್ಮ ರಾಜ್ಯದ ನೆಲ ಜಲ ಯಾವುದೇ ವಿಚಾರವಾಗಿರ್ಬೋದು ಜ್ವಾಲಂತ ಸಮಸ್ಯೆಗಳ ಬಗ್ಗೆ ಎಂದೂ ಕೂಡ karnataka ರಾಜ್ಯದ ಜನತೆ ಜೊತೆ ನಿಂತಿದ್ದಾರೆ.
ಮುಂದೆ ಬಂದ್ಬಿಡ್ಲೆ ಬರ್ಲಿ ಮುಂದೆ.
ಹಾಗಾಗಿ ಇವತ್ತು ಕೊಬ್ಬರಿದು ಇಲ್ಲ ಬಾಬಣ್ಣ ಅವ್ರು ಹೇಳ್ತಾರೆ, ಬನ್ನಿ ಬನ್ನಿ ಮುಂದೆ ಬನ್ನಿ. ಇವತ್ತು ಕೊಬ್ಬರಿ ವಿಚಾರವಾಗೂ ಕೂಡ ನಿಮ್ಗೆ ಗೊತ್ತಿದೆ, ಕೇಂದ್ರದ ನಾಯಕರುಗಳ ಒಂದು ಗಮನಕ್ಕೆ ತಗೊಂಡ್ ಬಂದು ಮಾಡ್ತಕ್ಕಂಥ ಒಂದು ಕೆಲಸವನ್ನ ಈಗಾಗಲೇ ದೇವೇಗೌಡರು ಸಾಹೇಬರು ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಮುಂದೆ ರಾಜ್ಯದಲ್ಲಿ karnataka ದ ಒಂದು ಏಳಿಗೆಗೋಸ್ಕರ ಇವತ್ತು ಜನತಾದಳ ಪಕ್ಷ ಎಂದೂ ಕೂಡ ದುಡಿದಿದೆ, ಮುಂದೆನೂ ಕೂಡ ದುಡಿತೀವಿ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಿದೆ.
ಸರ್, ಹಾಗೆ ಚಲುವರಾಯ ಸ್ವಾಮಿ ಅವರು ಒಂದು ಮಾತಾಡಿದ್ದಾರೆ, ಕುಮಾರಸ್ವಾಮಿ ಅವರ ಹಿಂದೆ ನಾನು ಬೆಳೆದಿಲ್ಲ, ದೇವೇಗೌಡರು ಮುಖ ಮಾಡ್ಕೊಂಡು ಸುಮ್ಮನೆ ಇದ್ದೀವಿ, ನೀವೇನಾದ್ರು ಮಾತಾಡಿದ್ರೆ ನಾವು ನೇರವಾಗಿ ಮಾತನಾಡಬೇಕಾಗುತ್ತೆ. ಮಂಡ್ಯ ಜನ ಸಾಕಷ್ಟು ಪ್ರೀತಿ ತೋರಿಸಿದ್ರೆ ಕುಮಾರಸ್ವಾಮಿ ಅವರಿಗೆ. ಕುಮಾರಸ್ವಾಮಿ ನೋಡಿದ್ರೆ ನನ್ನ ಬೆಂಕಿ ಹಚ್ಚತಕ್ಕಂಥ ರೀತಿಯಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಮಂಡ್ಯದ ರಾಜಕಾರಣದ.
ಅಣ್ಣ
ಇದ್ರ ಬಗ್ಗೆ ಹಣ ಜನಗಳು ಉತ್ತರ ಕೊಡ್ತಕ್ಕಂಥದ್ದು ಈಗಾಗಲೇ ಸಮಯ ದೂರ ಇಲ್ಲ.
ಕೆಳಗಡೆ ಕೆಳಗಡೆ ಕೊಡಿ.
ಲೋಕಸಭಾ ಚುನಾವಣೆಯನ್ನ ಎದುರಿಸ್ತೇವೆ.
ಇರ್ಲಿ.
ಸೊ ಆ ಒಂದು ಚುನಾವಣೆಯಲ್ಲಿ ಈ ಬಾರಿ ಜನತಾದಳ ಪಕ್ಷಕ್ಕೆ ಮಂಡ್ಯ ಜಿಲ್ಲೆಯ ಜನತೆ ಆಶೀರ್ವಾದ ಮಾಡ್ತಕ್ಕಂಥದ್ರಲ್ಲಿ ನಮ್ಗೆ ಯಾವುದೇ ರೀತಿ ಸಂಶಯ ಇಲ್ಲ. ಚೆಲುವಣ್ಣ ಅವ್ರ ಬಗ್ಗೆ ನನಗೆ ಗೌರವ ಇದೆ, ದಯಮಾಡಿ ಇವತ್ತು ಅದ್ರ ಬಗ್ಗೆ ಚರ್ಚೆ ಮಾಡೋಣ. Thank you.